ಬನ್ನಿ, ಹುಳಿಕಲ್ ಅನ್ನೋ ಒಂದು ಸಣ್ಣ ಹಳ್ಳಿಯ ಕಥೆ ಕೇಳೋಣ. ಇಲ್ಲಿ ಸೂರ್ಯ ಮುಳುಗಿದ ಮೇಲೆ ಶಾಂತಿ ನೆಲೆಸಲ್ಲ, ಬದಲಿಗೆ ಒಂದು ವಿಚಿತ್ರವಾದ ಮೈ ಜುಮ್ಮೆನ್ನಿಸೋ ಆಚರಣೆ ಶುರುವಾಗುತ್ತೆ. ಪ್ರತಿ ರಾತ್ರಿ ಸರಿಯಾಗಿ ಹನ್ನೆರಡು ಗಂಟೆಗೆ ಆ ಹಳ್ಳಿಯ ನಾಯಿಗಳೆಲ್ಲ ಒಟ್ಟಿಗೆ ಉಳಿಡೋಕೆ ಶುರು ಮಾಡ್ತವೆ. ಆ ಸದ್ದು ಕೇಳಿದ್ರೆ ಗೊತ್ತಾಗತ್ತೆ, ಅದು ಕೋಪದ ಬೊಗಳುವಿಕೆ ಅಲ್ಲ, ಅದು ಒಂದು ಎಚ್ಚರಿಕೆ. ಯಾರೋ ಬರ್ತಿದ್ದಾರೆ ಹುಷಾರ್ ಅಂತ ಇಡೀ ಊರಿಗೆ ಹೇಳೋ ಹಾಗೆ. ಆ ಊರಿನ ಪ್ರತಿಯೊಂದು ಮನೆ ಬಾಗಿಲನ್ನ ನೋಡಿದ್ರೂ ಬಿಳಿ ಸೀಮೆ ಸುಣ್ಣದಲ್ಲಿ ಬರ್ದ ಒಂದೇ ಒಂದು ಬರಹ ಕಾಣಿಸುತ್ತೆ, ನಾಳೆ ಬಾ. ನೋಡೋಕೆದೇನು ಸಾಮಾನ್ಯ ಅಂತ ಅನ್ಸ್ಬೋದು ಅಲ್ವಾ? ಆದ್ರೆ ಈ ಎರಡು ಪದಗಳ ಹಿಂದೆಯೇ ಒಂದು ಭಯಾನಕ ರಹಸ್ಯ ಅಡಗಿದೆ. ನಾಳೆ ಬಾ ಅಂದ್ರೆ ಕಮ್ ಟುಮಾರೋ ಅಂತ. ತುಂಬಾ ಸರಳ ಅಲ್ವಾ? ಆದ್ರೆ ಇದೇ ಸರಳವಾದ ವಾಕ್ಯ ಆ ಇಡೀ ಹಳ್ಳಿಯ ಜನರನ್ನ ಕಾಪಾಡೋ ಒಂದು ರಕ್ಷಾಕವಚ. ಹಾಗಿದೆ ಪ್ರಶ್ನೆ ಮೂಡುತ್ತೆ, ಯಾಕೆ ಯಾಕೆ ಇಡೀ ಊರಿನ ಜನ ಪ್ರತಿ ರಾತ್ರಿ ತಪ್ಪದೆ ತಮ್ಮ ಬಾಗಿಲಿನ ಮೇಲೆ ಇದೇ ಎರಡು ಪದಗಳನ್ನ ಬರೀಬೇಕು? ಯಾರಿಂದ ಅಥವಾ ಏನಿಂದ ತಮ್ಮನ್ನ ತಾವು ರಕ್ಷಿಸ್ಕೊಳ್ತಾ ಇದ್ದಾರೆ? ಅವರು ಭಯಪಡೋದು ರಾತ್ರಿ ಹೊತ್ತು ಬರೋ ಒಬ್ಬ ಅತಿಥಿಗೆ. ಆದ್ರೆ ಈ ಅತಿಥಿ ಮನುಷ್ಯರಲ್ಲ, ಅದೊಂದು ಕಾಣದ ಶಕ್ತಿ. ಅದರ ವಿಶೇಷತೆ ಏನ್ ಗೊತ್ತಾ? ಅದು ಯಾವತ್ತೂ ಅಪರಿಚಿತರ ಹಾಗೆ ಕಾಣಿಸ್ಕೊಳ್ಳಲ್ಲ. ಬಾಗಿಲು ತಟ್ಟಿದಾಗ ಬರುವ ಆ ರೂಪ ನೋಡಿದವರಿಗೆ ತಮ್ಮವರೇ, ತಮ್ಗೆ ತುಂಬಾನೇ ಹತ್ತಿರದವರೇ ಬಂದ ಹಾಗೆ ಅನಿಸುತ್ತೆ. ಕಲ್ಪಿಸಿಕೊಳ್ಳಿ, ಕೆಲವೊಮ್ಮೆ ಬಾಗಿಲ ಹೊರಗಡೆಯಿಂದ ಕೇಳೋ ಧ್ವನಿ ಸ್ವತಃ ಅಮ್ಮನೇ ಕರೆದ ಹಾಗೆ ಇರುತ್ತೆ. ಇನ್ನು ಕೆಲವೊಮ್ಮೆ ಪ್ರೀತಿಯ ತಂಗಿಯ ರೂಪದಲ್ಲಿ ಅಥವಾ ಮನಸಾರೆ ಪ್ರೀತಿಸೋ ಪ್ರೇಯಸಿಯ ರೂಪದಲ್ಲಿ ಕೂಡ ಬರಬಹುದು. ಹೀಗೆ ಪ್ರತಿಯೊಬ್ಬರ ಅತ್ಯಂತ ಹತ್ತಿರದವರ ಪ್ರೀತಿಪಾತ್ರರ ರೂಪ ತಳೆದು ಅದು ಮೋಸ ಮಾಡುತ್ತೆ. ಹೊರಗಿನಿಂದ ಕೇಳುವ ಧ್ವನಿ ತುಂಬಾ ಮೆತ್ತಗಿರುತ್ತೆ. ಅದರಲ್ಲಿ ಒಂದ್ ರೀತಿ ನೋವಿದೆ, ದುಃಖವಿದೆ. ಆ ಧ್ವನಿ ನಿಧಾನವಾಗಿ ಕರೆಯುತ್ತೆ, ಬಾಗಿಲು ತೆರೆ, ನಾನೇ ಬಂದಿದ್ದೇನೆ. ಆ ಧ್ವನಿ ಎಷ್ಟೇ ನಮ್ಮವರ ಹಾಗೆ ಕೇಳಿಸಿದ್ರೂ, ಎಷ್ಟೇ ಪ್ರೀತಿಯಿಂದ ಕರೆದ್ರೂ, ಒಂದು ವೇಳೆ ಅದಕ್ಕೆ ಮುರುಳಾಗಿ ಬಾಗಿಲು ತೆರೆದ್ರೆ ಸಾವು ಖಚಿತ. ಹಾಗೆ ಬಾಗಿಲು ತೆರೆದವರ ಕಥೆ ಮರುದಿನ ಬೆಳಕಿಗೆ ಬರುತ್ತೆ. ಅವರ ಸ್ಥಿತಿ ಅಬ್ಬಬ್ಬಾ ತುಂಬಾನೇ ಭಯಾನಕವಾಗಿರುತ್ತೆ. ನಿಂತಲ್ಲೇ ಪ್ರಾಣ ಹೋಗಿರುತ್ತೆ. ಕಣ್ಣುಗಳು ಭಯದಿಂದ ಅಗಲವಾಗಿ ತೆರೆದುಕೊಂಡಿರ್ತವೆ, ಬಾಯಿ ಕೂಡ ತೆರೆದೇ ಇರುತ್ತೆ. ಏನೋ ಒಂದು ಘೋರವಾದದ್ದನ್ನ ನೋಡಿ ಆ ಕ್ಷಣದಲ್ಲೇ ಹೆಪ್ಪುಗಟ್ಟಿ ನಿಂತ ಹಾಗೆ. ಹಾಗಿದ್ರೆ ಈ ಎಲ್ಲಾ ಭಯಾನಕ ಘಟನೆಗಳ ಹಿಂದಿನ ಅಸಲಿ ಕಥೆಯೇನು? ಇದನ್ನ ಆ ಊರಿನ ಹಿರಿಯ ಪೂಜಾರಿಯೊಬ್ರು ಹೇಳ್ತಾರ. ಇದು ಒಂದು ಮೋಸದ, ಒಂದು ಪ್ರತೀಕಾರದ ಕಥೆ. ಕಥೆ ಹೀಗಿದೆ. ಅವಳು ತನ್ನ ಮದುವೆ ದಿನಾನೇ ವರನಿಂದ ಮೋಸ ಹೋದ ಒಬ್ಬ ವಧು. ಅವಳ ಆತ್ಮಕ್ಕೆ ಶಾಂತಿ ಸಿಗ್ಲಿಲ್ಲ. ಹಾಗಾಗಿ ಅವಳು ಪ್ರತೀಕಾರ ತೀರಿಸ್ಕೊಳ್ಳೋಕೆ ಒಂದು ಅತೃಪ್ತ ಆತ್ಮವಾಗಿ ಅಲಿಯೋಕೆ ಶುರು ಮಾಡಿದ್ಲು.
ತನ್ನ ಗಂಡನ ಮನೆ ಯಾವುದು ಅಂತ ಗೊತ್ತಿಲ್ದೆ ಪ್ರತಿ ರಾತ್ರಿ ಪ್ರತಿಯೊಂದು ಮನೆಯ ಬಾಗಿಲನ್ನು ತಟ್ಟಿ ಅವನನ್ನು ಹುಡುಕ್ತಾಳೆ. ಸರಿ, ಈ ಆತ್ಮದಿಂದ ತಪ್ಸ್ಕೊಳ್ಳೋಕೆ ದಾರಿ ಏನು? ಅದಕ್ಕೆ ಆ ಹಳ್ಳಿಯ ಜನ ಒಂದು ಜಾಣ ಉಪಾಯ ಮಾಡಿದ್ರು. ಒಂದು ಸರಳವಾದ ವಾಕ್ಯವನ್ನೇ ತಮ್ಮ ರಕ್ಷಣೆಗೆ ಒಂದು ದೊಡ್ಡ ಅಸ್ತ್ರವನ್ನಾಗಿ ಮಾಡ್ಕೊಂಡ್ರು. ಈ ನಾಳೆ ಬಾ ಅಂತ ಬರೆಯೋದ್ರ ಹಿಂದಿನ ಲಾಜಿಕ್ ಏನು ಅಂದ್ರೆ, ಆ ಆತ್ಮಕ್ಕೆ ಓದೋಕೆ ಬರುತ್ತೆ ಅನ್ನೋದು ಒಂದು ನಂಬಿಕೆ. ಅದು ಬಾಗಿಲ ಮೇಲೆ ಬರ್ದಿರೋದನ್ನ ಓದಿ ತನ್ನ ಮಾತಿಗೆ ತಾನೇ ಬದ್ಧಳಾಗಿ, ಸರಿ ನಾಳೆ ಬರ್ತೀನಿ ಅಂತ ಹೇಳಿ ವಾಪಸ್ ಹೋಗುತ್ತೆ. ಬಾಗಿಲಿನ ಮೇಲಿನ ಆ ಬರಹ ನೋಡಿದ ತಕ್ಷಣ ಅದು ನಿರಾಸೆಯಿಂದ ಪಿಸುಗುಟ್ಟುತ್ತೆ, ನಾಳೆ, ನಾನು ನಾಳೆ ಬರುತ್ತೇನೆ ಅಂತ ಹೇಳಿ ಆ ರಾತ್ರಿಗೆ ಅಲ್ಲಿಂದ ಮಾಯವಾಗಿಬಿಡುತ್ತೆ. ಆದ್ರೆ ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಅವಳು ಸೋತಿಲ್ಲ. ಅವಳ ಬರುವಿಕೆ ಕೇವಲ ಒಂದು ದಿನ ಮುಂದಕ್ಕೆ ಹೋಗಿದೆ ಅಷ್ಟೆ. ಯಾಕಂದ್ರೆ ಅವಳು ಪ್ರತಿ ರಾತ್ರಿ ವಾಪಸ್ ಬರ್ತಾಳೆ. ಹೀಗೆ ಪ್ರತಿದಿನ ಆಚರಣೆ ನಡೀತಾನೇ ಇತ್ತು. ಆದ್ರೆ ಒಂದ್ ರಾತ್ರಿ ಒಂದ್ ಮನೆಯವರು ಆ ಎರಡು ಪದಗಳನ್ನ ಬರೆಯೋದನ್ನೇ ಮರ್ತ್ಬಿಟ್ರು. ಆ ರಾತ್ರಿ ಮಧ್ಯರಾತ್ರಿಯಾದರೂ ನಾಯಿಗಳ ಊಳಿಡುವ ಸದ್ದೆ ಕೇಳ್ಲಿಲ್ಲ. ಬೀಸೋ ಗಾಳಿಯೂ ಕೂಡ ಸಂಪೂರ್ಣವಾಗಿ ನಿಂತೋಗಿತ್ತು. ಇಡೀ ಊರನ್ನೇ ಒಂದು ವಿಚಿತ್ರವಾದ ಭಯಾನಕವಾದ ಮೌನ ಆವರಿಸಿತ್ತು. ಆ ನಿಶ್ಶಬ್ದವನ್ನ ಸೀಳಿಕೊಂಡು ಒಂದೇ ಒಂದು ಸದ್ದು ಕೇಳಿಸಿತು. ಅದೊಂದು ನಗು. ಆದ್ರೆ ಅದು ಖುಷಿಯ ನಗುವಲ್ಲ, ಅದೊಂದು ಗೆಲುವಿನ ಕ್ರೂರವಾದ ನಗು. ಆ ನಗು ಇಡೀ ಹಳ್ಳಿಯೆಲ್ಲ ಪ್ರತಿಧ್ವನಿಸಿತ್ತು. ಅವಳು ಪ್ರತಿದಿನ ನಾಳೆ ಬರ್ತೀನಿ ಅಂತ ಮಾತ್ಕೊಟ್ಟು ಹೋಗ್ತಾಳೆ. ಆದ್ರೆ ಒಂದ್ ವೇಳೆ ಅವಳ ಪಾಲಿಗೆ ಆ ನಾಳೆ ಅನ್ನೋದು ಬಂದೇ ಬಿಟ್ರೆ, ಅಂತಿಮವಾಗಿ ಆ ದಿನ ಬಂದಾಗ ಏನಾಗಬಹುದು? ಈ ಪ್ರಶ್ನೆ ಇವತ್ತಿಗೂ ಆ ಊರಿನ ಜನರನ್ನ ಕಾಡ್ತಾನೇ ಇದೆ.